Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಈ ಸಂಬಂಧ ಎಲ್ಲರೂ ಮಕ್ಕೊಂಬಿಟ್ಟಿದ್ರಿ. ಇವತ್ತು ಆರಿಫನ್ ಬರ್ತಡೇ ಐತ್ರಿ. ನನ್ನ ಕಡೆಯಿಂದ ಆಕಿಗೆ ಹ್ಯಾಪಿ ಬರ್ತಡೇ ಆರಿಫಾ, ನೀನು ಊರು ಕಾಲ ನಗ್ನಾಗ್ತಾ ಇರಮ್ಮ, ದೇವ್ರ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ದೇವರಲ್ಲಿ ಕೇಳ್ಕೊತೀನಿ ರೀ. ಮತ್ತು ಬೆಳಗ್ಗೆ ಬೆಗ್ಗೆನ ಇವತ್ತು ಜಲ್ದಿನ ಅಂತ ಹೇಳಿದ್ರೆ ವಿಶ್ ಮಾಡಿದ್ರು ನಮ್ಮ ನಿವೇದಿತಾ ಮೇಡಮ್ ಅವ್ರಿ. ಆಮೇಲೆ ಕಡೆ ಆಯಿಷಾ ಮೇಡಮ್ ಅಂತ ಹೇಳಿ ಅಂದ್ರಿ, ಬೇರೆ ಕಂಟ್ರಿ ಒಳಗೆ ಇರ್ತಾರೆ ಅವರು. ಅವರು ಫೋನ್ ಮಾಡಿದ್ರಿ. ಆಮೇಲೆ ಕಡೆ ಆರಿಫನ್ ಜೋಡಿ ನಿವೇದಿತಾ ಮೇಡಮ್ ಅವರು ಫೋನ್ ಒಳಗೆ ಮಾತಾಡಿದ್ರೆ ಏನ್ರಿ, ಆರಿಫನ್ ಕೈ ಕೊಡು ಅಂತ ಹೇಳಿದ್ರಿ. ಆರಿಫ ಮನ್ಕೊಂಡಾಡ್ರಿ ಎದ್ದಾಳಿ ಇವಾಗ ಅಂದೆ, ಅರ್ಶಿ ಕೈ ಕೊಡ್ರಿ ಅಂತ ಹೇಳಿದ್ರಿ. ಅರ್ಶಿ ಕೈ ಕೊಟ್ಟೆ. ಆಕಿ ಜೋಡಿ ಏನು ಮಾತಾಡಿದ್ರೆ ಏನೋ ಗೊತ್ತಿಲ್ಲ ರೀ, ಒಟ್ಟು ಮಾತಾಡ್ಯಾರಿ. ಅಂದರೆ ಬರ್ಡೇ ಇದನ್ನ ಮಾಡಿರಿ ನೀವು ಅಂಥೇಳಿ ಅನ್ನೋದು ಆಕಿ ಜೋಡಿ ಮಾತಾಡ್ಯಾರಿ ಅವರು. ಅದು ಅರ್ಶಿಯನ್ಗೆ ಗೊತ್ತು ರೀ. ನೀ ಸುಮ್ಮನಿರಮ್ಮ ಅಂತಾಳ್ರಿ ಆಕಿ ನನಗೆ ರೀ. ನನ್ನ ಎದುರಿಗೆಲ್ಲ ಹೇಳ್ಯಾರ ಅಂಟಿಯರ, ನೀ ಸುಮ್ ಕುಂದ್ರ ಅಂತಾಳ್ರಿ. ಆಕಿ ಏನು ಮಾಡ್ತಾಳ್ರಿ ಅವಾಗ ನನಗೂ ಗುರ್ತಾಗತ್ತೆ ರೀ, ಓಹೋ ನಮ್ಮ ಮೇಡಮ್ ಅವ್ರು ಇದೆಲ್ಲ ಹೇಳ್ಯಾರನ ಅಂತೇಳಿ ಅಂದ. ಆಮೇಲೆ ಕಡೆ ಆಯಿಷಾ ಮೇಡಮ್ ಅವ್ರದಂತೂ ಹೆಚ್ಚಿಂದ್ರಿಪ್ಪ ಅವ್ರಿಗೆ ನಾವೆಷ್ಟು thanks ಹೇಳಿದ್ರು ಕಡಿಮೆನ ರೀ ಅವ್ರಿಗೆ. ಹಂಗಾಗಿ ರೀ ಅವ್ರಿಗೂ ನಮ್ಮ ಕಡೆಯಿಂದ thank you so much ರೀ. ನಮ್ಮ ನಿವೇದಿತಾ ಮೇಡಮ್ ಅವ್ರಿಗೂ thank you ರೀ. ದಾಲ್ಚಾಕ ಬ್ಯಾಳಿ ಕುದಿಸಿಟ್ಟೀನಿ ರೀ. ಇವಾಗ ಟೊಮೆಟೊ ಹಣ್ಣು ಚಿಕನ್ ಪಲ್ಯಕ್ಕೆ ಮತ್ತು ದಾಲ್ಚಾಕ ಜಿಗಿರಿ ಪಲ್ಯಕ್ಕೆ ಟೊಮೆಟೊ ಹಣ್ಣು ಬೇಕಲ್ರಿ, ಹುರ್ಕೊಳತ್ತೀನಿ ರೀ. ಈಗ ದಾಲ್ಚಾಕನು ಒಂದು ಮಸಾಲೆ ರೆಡಿ ಮಾಡ್ಕೊಳನ್ರಿ. ಇಲ್ಲಿ ಮಸಾಲೆ ಮಾಡಿದೆ ನಾನು, ಆರಿಪ ಇದನ್ನ ಹಾಕಾಕತ್ತಾಳ್ರಿ ದಾಲ್ಚದ್ದು. ಆಮೇಲೆ ಕಡೆ ಇಲ್ಲಿ ಹಸೆಕಾಯಿ ಹುರಿತೀನಿ ರೀ. ಈಗ ಹಸೆ ಕಾರಣ ಇಲ್ಲ ನಂಗೆ ನೆನಪೇ ಇಲ್ಲ ರೀ, ನಿನ್ನೆ ಹಾಕಿಡಕ್ಕೆ ಇವತ್ತು ಹುರಿದು ಕೊಡ್ತೀನಿ ರೀ. ಏನಂದ್ರಮ್ಮ ಅಂಟಿಯವರು?
ಏನಿಲ್ಲ.
ನೀವು ಅಂಟಿಯವ್ರು ಏನಂದ್ರು?
ಹಚ್ಚಿದ್ರ?
ಹಾಂ ಹಚ್ಚಿದ್ರಮ್ಮ. ವಿಶ್ ಹೇಳಿದ್ರ ಅರಿಪ ನಿನಗವರು.
ಹೌದಾ?
ಹಾಂ
ನಾನು
ಹಚ್ಚಿಸ್ ಅಂತ ಹೇಳಿದ್ರು. ಈಗ ಕೇಳುವಲ್ಲ ನೋಡ್ರಿ ಅವ್ರು ಏನು ಹೇಳ್ಯಾರ ಅಂತ ಹೇಳ ನನ್ನಿದೆ ಈಗ ರೀ. ಈ ಕೊಮ್ಮಕ್ಳೆ ಸಾಯಂಕಾಲ ಅಲ್ಲಿ ಬೇಕ್ರಿ ಕರ್ಕೊಂಡು ಹೋಗಿದ್ಮೇಲೆ ಹೇಳ್ತಾನ. ಇಲ್ಲಿ ನೋಡ್ರಿ ಇವಾಗ ದಾಲ್ಚೆ ಇಟ್ಟೇರಿ ನಾನು. ಈಗ ಇದು ಪಲ್ಯ ಮಾಡ್ಬೇಕ್ರಿ, ತರಕಾರಿ ಪಲ್ಯ ಅಂತಾರಲ್ರಿ. ಮೆಂತೆ ಇತ್ತು, ಪಾಲಕ್ ಇತ್ತು, ಎಲ್ಲ ಕೂಡ ಹಾಕಿ ಹಚ್ಚಿಬಿಟ್ಟಿವ್ರಿ ನಾವು. ಆಲೂಗಡ್ಡೆ, ಬದ್ನಿಕಾಯಿ ಎಲ್ಲ.
ಆಗ್ಲಿಲ್ಲ ಮಮ್ಮಿ ಇನ್ನ ಅಲ್ಲಿಗೆ.
ಚಿಕನ್ ಪಲ್ಯ ಮಾಡ್ಬೇಕು.
ಹಾಂ.
ಚಿಕನ್ ಪಲ್ಯ ಎಲ್ಲ ಕಲಿಸಿಬಿಟ್ಟು.
ಹೊರಗೆ ಒಳಗೈತಿ.
ಇಲ್ಲೆಲ್ಲ ಮಸಾಲೆ ಹಾಕಿಟ್ಟೈತಿ. ಅಷ್ಟು ಹಾಕಿಟ್ರೆ ಈಗ ಮಸಾಲೆ ಕೊಬ್ಬರಿ ಮತ್ತು ಇದು ಟೊಮೆಟೊ ಅಷ್ಟು ಹಾಕತ್ಲ. ಹಾಂ, ಉಳ್ಳಾಗಡ್ಡಿ ಹಾಕಿರಿ ಸ್ವಲ್ಪ. ಉಳ್ಳಾಗಡ್ಡಿ ಫ್ರೈ ಆಗಿರ್ತದೆ. ಉಳ್ಳಾಗಡ್ಡಿ ಫ್ರೈ ಆತಂದ್ರೆ ಚಿಕನ್ ಹಾಕಕ್ಕೆ ಬರ್ತೈತಿ. ಚಿಕನ್ ಪಲ್ಯ ಕುದಿಬೇಕ್ರಿ ಮಸಾಲೆ. ಈಗಿನ ಕುದಿಯಾಕೈತ್ರಿ. ಅರ್ಶಿಯಾಗ ಸ್ವಲ್ಪ ನಾಷ್ಟ ಮಾಡುವ ಅಂತ ಹೇಳಿದೆ. ಏನು ಮಾಡಕತ್ತ ಏನ್ರಿ ಈಗ ನಾಷ್ಟ? ಏನು ರೆಡಿ ಮಾಡಾಕತ್ತಿಮ್ಮ ನಾಷ್ಟ? ಅವಲಕ್ಕಿ ಮಾಡಾಕತ್ತೀಯಾ? ಹಾಂ ಮಾಡು. ಇಲ್ಲೇ ಅನ್ನಕ್ಕೆ ಇಡಾಕತ್ತೀನಿ ರೀ ನಾನೀಗ. ಎಲ್ಲ ರೆಡಿ ಮಾಡ್ಕೊಂಡು ತೊಗೊಂಬಂದೀನಿ ರೀ. ನಮ್ಮ ಮಿಕ್ಕಿ ಬಂದ್ರಿ ಯಾಸ್ಮಿನ್ ರೀ, ಯಾಸ್ಮಿನ್ ಯಾಸ್ಮೀರಮ್ಮ ನಮ್ಮ ಸೈರಪ್ಪ. ಇದು ನಿಯಾಜಮ್ಮದ ನೂರ ಬಂದಾನನ್ನ. ಹಾಂ ಹಾಂ, ನಿಯಾಜಮ್ಮದ ಬರಲಿಲ್ಲ ಈಗ, ದೊಡ್ಡಪ್ಪನ ಕೂಡ ಬರ್ತಾನಂತ. ಹಾಂ ಹಾಂ, ನಮ್ಮ ಸೈರಾಪನ ಬಂದ್ರಿ.
ಚಾಚಿ ಅನ್ನ ಮಾಡತಿ?
ನೋಡ್ರಿ ಹೋಮ್. ಒಂದು ಯಾವ್ದು ಕಟ್ಟಿಗೆ ಇಟ್ಟು ನೋಡಪ್ಪ. ಹ್ಞೂ, ಅನ್ನ ಮಾಡಾಕತ್ತೀನಿ. ಅದ್ರ ಬಗ್ಗೆ ಐತೆ ಅಂತ ನೋಡೋದು. ಅಚ್ಚ ಕಡೆ ಈ ಕಡೆ ಒಂದು ಕಡೆ ಹಿಡಿದ್ರ ಅಂದ್ರೆ ಆ ಕಡೆ ಇದಾಗ್ತದ.
ಕಪಡ दे ಮಾವು ಕಪಡ.
ಹಾಂ, ಹೇಳಿ. ಎಲ್ಲ ಮಸಾಲೆ ಹಾಕೈತಿ, ಈಗ ಉಪ್ಪು ಒಂದು ಹಾಕದೈತಿ. ಉಪ್ಪು ಒಂದು ಹಾಕಿಬಿಡ್ತೀನಿ.
ಹ್ಮ್ ಹ್ಮ್.
ಕರೆಕ್ಟ್ ಆತಲ್ರಿ ಈಗ? ಇದು ನೆಲ ಸರಿಗಿಲ್ಲಪ್ಪ ಇದು. ಇವಾಗ ನೋಡ್ರಿಪ್ಪ, ನೀರು ಹಾಕಿದೆ ನಾನು. ಕುದಿಯೋವರೆಗೂ ವೇಟ್ ಮಾಡನ್ರಿ. ಅದು ಇದು ಪರತ್ ಮುಚ್ಚಿಬಿಡಪ್ಪ. ಇಲ್ಲಿ ನೋಡ್ರಿಪ್ಪ, ನಮ್ಮ ಆರಿಫ ರಂಟಿಯವರು ಬಿಸ್ಕಿಟ್ ಅದೆಲ್ಲ ಕೊಟ್ಟು ಕಳ್ಸ್ಯಾರಿ. ಅಮ್ಮ ಬಿಸ್ಕಿಟ್, ಆಮೇಲೆ ಕಡೆ ರೊಟ್ಟಿ, ಚಿಕನ್ ರೀ, ತತ್ತಿ ರೀ ಎಷ್ಟೊಂದ.
ಹಾಂ ಹಾಂ
ಆಯುಷ ಆಪ ಅಂತ ಅನ್ನದಾರಮ್ಮ ಅವರು.
ಹಾಂ ಹಾಂ
ಆರಿಫನ್ ಜೋಡಿ ಭಾಳಮ್ಮ ಅವರು ಮಾತಾಡೋದ್ರಿ.
ಹ್ಞೂ ಹಾಂ.
ಇವತ್ತಿನ ಬರ್ತಡೇದೆಲ್ಲ ಸೆಲೆಬ್ರೇಷನ್ ಅವ್ರದ ನೋಡಮ್ಮ.
ಹೌದಾ?
ಹ್ಞೂ ಹ್ಞೂ ಅದಾವ್ರಿ ಅಲ್ಲಿ ಒಳಗೆ ಇಟ್ಟೀನಿ ರೀ.
ನೋಡ್ಬಾ ಇವ ರೊಟ್ಟಿ ಎಷ್ಟು ಕೊಟ್ಟು ಕಳ್ಸ್ಯಾರ? ಹಾಂ, ರೊಟ್ಟಿ ಭಾಳ ಕೊಟ್ಟಾರವ.
ಅಮ್ಮ ಅಲ್ಲೊಳಗಿಂದೆಲ್ಲ ಅದು ಫೋನ್ ನಂಬರ್ ತೊಗೊಂಡು, ಚಿಕನ್ನಿಂದ ಫೋನ್ ನಂಬರ್ ತೊಗೊಂಡು ಅಲ್ಲೆಲ್ಲ ಅವರ ಮಾಡಿದ್ದಮ್ಮ ಅದನ್ನ ಇವತ್ತು.
ಹ್ಞೂ ಹ್ಞೂ ನೋಡುವ.
ಹ್ಞೂ ರೀ. ರೊಟ್ಟಿ ಅದಾವಮ್ಮ ಇಲ್ಲಿ. ಕೇಕ್ ಅನ್ನೋದು ತಿನ್ನಾಕತ್ತಾರ. ಕೇಕ್ ಅದು ಏನೇನು ಇದ್ದು ರೀ ಅದ್ರಾಗ?
ಹ್ಞೂ.
ಕೇಕ್ ಇದ್ವನ ಅರ್ಶಿ? ಹ್ಞೂ.
ತಿಂಡಿ ಬಿಸ್ಕಿಟ್ ಥೈಲಿ.
ಆಮೇಲೆ ಕಡೆ ಇಷ್ಟೆಲ್ಲ ಬಿಸ್ಕಿಟ್ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಇಲ್ಲಿ ತತ್ತಿ ರೀ, ಇಷ್ಟಕ್ಕೊಂದು ತತ್ತಿ ಕೊಟ್ಟು ಕಳ್ಸ್ಯಾರ. ಎಲ್ಲಿ ಹೊಳ್ಕೊಂಬ ರೊಟ್ಟಿ ರೀ ಅವು. ಇಲ್ಲಿ ತತ್ತಿ ಕುದಿಯಕ್ಕೆ ಹಾಕಕತ್ತೀವಿ ರೀ ನಾವು. ತತ್ತಿ ಕುದಿಸಿ ನಮ್ಮ ಆಸಿಫ್ ಅಂತ ಇವತ್ತು ಖುಷ್ಬಾಗ್ರಿ, ಚಿಕನ್ ತಿನ್ನಂಗಿಲ್ಲ ಇಲ್ಲ.
ತತ್ತಿ ನನಗೆಲ್ಲ
ಹ್ಞೂ. ಈಗ ಈ ಕುಕ್ಕರ್ನಾಗ ಎಷ್ಟು ಹಿಡಿತೋ ಅಷ್ಟು ಹಾಕಿದ್ದೆ ರೀ. ಈಗ ಇವನ್ನ ಆರಿಪ ತೊಳ್ಕೊಂಬಂದ್ರಲ್ಲ ಬಂಡೆ ಎಲ್ಲ, ಅವನ್ನ ಆ ಕುಕ್ಕರ್ನ ಹಾಕ್ಬಿಡ್ತೀನಿ ರೀ. Thank you ರೀ ಅವ್ರಿಗೆ, thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇಷ್ಟೆಲ್ಲ ನನ್ನ ಮಕ್ಳ ಸಂಬಂಧ ನೋಡ್ರಿ, ಅವ್ರ ಮಕ್ಕಳು ಅಂತೇಳಿ ಅಂದು ಮಾಡ್ತಾರಲ್ರಿ, ಅದು ಖುಷಿ ರೀಪ ನನಗಂತೂ. ನಮ್ಮ ನಿವೇದಿತಾ ಮೇಡಮ್ಮನು ಅಷ್ಟೇ ರೀ. ಮೊನ್ನೆ ಆಸಿಫಿಗೆ 1000 ರೂಪಾಯಿ ಹಾಕಿದ್ರಿ, ಅದು ಏನೇನು ಬೇಕಾದ್ಕೊಂಡು ಎಲ್ಲ ತೊಗೊಂಬರ್ರಿ ಅಂತೇಳಿ ಅಂದು. ಮತ್ತು ಇವತ್ತು ಆಕಿಗೆ ಆರಿಫಾಗ ಹಾಕ್ಯಾರ, ಅವ್ರು ಹಾಕ್ಯಾರ. ಆಮೇಲೆ ಕಡೆ ನೇಹಾ ಅಂತೇಳಿ ಅಂದು ಅವ್ರು ಹಾಕ್ಯಾರ ರೀ, ಚಾಕ್ಲೇಟ್ ಅದೆಲ್ಲ ತೊಗೋರಿ ಅಂತೇಳಿ ಅಂದ್ರಿ. Thank you ರೀಪ ನಿಮಗೆಲ್ಲರಿಗೂ ನಮ್ಮ ಕಡೆಯಿಂದ ರೀ. ಇಲ್ಲಿ ನೋಡ್ರಿಪ್ಪ, ಇವಾಗ ಅಕ್ಕಿ ಹಾಕಿವಿ. ಗಾಳಿ ಭಾಳ ಬಿಟ್ಟೈತ್ರಿ, ಊರಿನ ಹತ್ತವಲ್ತು ಡಬ್ರಿಗೆ, ಅಷ್ಟು ಗಾಳಿ ಬಿಟ್ಟೈತಿ. ಕಣ್ಣೆಲ್ಲ ನಮ್ಮವ ಇದಾದಂಗೆ ಆದವು ರೀ, ಉರಿ ಆತಾವ ಕಣ್ಣೆಲ್ಲ ಅಷ್ಟು ಗಾಳಿ. ಪಾಪ ನಮ್ಮ ಚಾಚಿಯರ್ ಮನ್ಯಾಗ ಹೊಂಟ್ಬಿಟ್ಟೈತ್ರಿ ಹೋಗಿ, ಕದ ಮುಚ್ಕೊಂಡ್ ಕುಂತವ್ರಿ ಒಳಗೆ. ನಮ್ಮ ನಜ್ಮು ಬಂದಂದ್ಲು, ದೀದಿ ಭಾಳ ಹೋಗಿ ಬರಾಕತ್ತಂತಂದು. ಆತ್ ಬಿಡವ, ಈಗ ಇದೊಂದ ಲಾಸ್ಟ್ ಐತಿ ಅಂತ ಹೇಳಿದ್ರಿ ಈಕಿಗೆ.
ಆತ ಮಮ್ಮಿ ಅಡಿಗೆ?
ಆತ್ ಬಾಳ್ ಬಿಡ್ತೀವಿ ಈಗ.
ಹಾಂ.
ಹೋಗಿ ಬೇಸ್ಕೊಳಕತ್ತೀನಿ ಓಣ್ಯಾಗೆಲ್ಲ ಕಡೆಯಿಂದಾನ.
ಯಾಕ?
ಎಲ್ಲಾರು ಬೇಕತ್ತ ನಜ್ಮು ಚಾಚಿ ಬಂದ್ ಬೇಸ್ ಬಂದೀಗ.
ಏನಂತಂದು?
ಏನ್ರಿ ದೀದಿ, ನಮ್ಮ ಕಣ್ ತೆಗಿಯಕ್ ಆಗಲ್ತು ಅಂತಂದು.
ಅವ್ರ ಮನೆ ಕಡೆ ಹೊಂಟೈತು ಅದು ಹೋಗಿ.
ಓಟ್ ಅಲ್ಲೇ ಹೊಂಟೈತಿ ಒಳಗನ. ತೆಗಿರಿ ಅಪ್ಪ, ಇದಕ್ಕೊಂದಿಷ್ಟು ಇದನ್ನ ಹಾಕ್ತೀನಿ ನಾನು. ಏನು ಕಲರ್ ಕಲರ್ ಕೊತ್ತಂಬರಿ ತಂದು ಹಾಕ್ತೀನಿ. ನೀರಾದ ಖಾಲಿ ಆಗ್ಯಾವ.
ಹಾಂ,
ಸ್ವಲ್ಪ ಫುಡ್ ಕಲರ್ ಅದು ಹಾಕಂತಡಿ. ಹೌದಿಲ್ಲ?
ಹಾಕಿ ಚಲೋ ಆಕೈತಿ.
ಹ್ಞೂ.
ಸೇಮ್ ಅದು ಇಲ್ಲ, ಅದು ಎಲ್ಲೋ, ಅದು ಕೇಸರಿ.
ಎಲ್ಲೋ ಅದಕ್ಕೆ ಹೆಸ್ರನ?
ಹಾಂ, ಎಲ್ಲೋ ಕೇಸರಿ ಅದ.
ಹ್ಞೂ ಹ್ಞೂ ನಾನು ಹಸಿರ್ದನ ಅಂತ ಮಾಡಿದ್ನಿ ಅದು.
ಸಾಲಿಯಾರು ಬಂದ್ರು ನೋಡಲ್ಲ.
ಬಂದ್ರ
ಸಲ್ಮಾನು ಬಂದ.
ಹಾಯ್.
ಹ್ಞೂ.
ಹ್ಞೂ.
ಮಿರ್ಚಾ ಮಿರ್ಚಾ ತಿಂದ ಬಾಯೆಲ್ಲ ಉರಿಸ್ಕೋಬೇಕು ನೋಡು.
ಹಾಂ,
ಹಾಂ, ಬೋತ್ ತೇಜ್ ಐತೆ ಶಿವ.
ಮೆಣ್ಸಿನ್ಕಾಯಪ್ಪ, ಮೆಣಸಿನ್ಕಾಯಿ
ये काटना नहीं कोथिंबीर है।
ಬ್ಯಾಡ್ರಿ, ಸುಮ್ಕೊಂಡ್ರೆ ನಿಮ್ಗೆ ಹೆಂಗೆ ಐತ್ರಿ?
ಹ್ಞೂ.
काढ़े कಣ.
ಹಾಂ, ಎಳೆಯದ್ರಿ ಅದು. ಇರ್ಲೇನಾರಿಪ್ಪ?
ಹಾಂ, ಇರಲಿ, ಚಲೋ ಆತು.
ಇರ್ಲಾ? ಹಾಯ್ ಅಮ್ಮ, ಬರಲಿಲ್ಲ?
ಅಮ್ಮ ಮನ್ಯಾಗ ಅದಾರ, ಬರ್ತಾರಂತ.
ಆಮೇಲೆ ಬರ್ತಾರಂತ. ಹ್ಞೂ, ತೊಗೊಂಬ ಒಂದೊಂದು. ಇದು ಮಸಿ ಹಚ್ಕೊಂತ ಅಂಗಿಗೆ ಹಾಗಕ್ಕೆ ತೊಗೊಂಬ. ಇದು ನೋಡ್ರಿ, ಈಗ ಫಸ್ಟಿಗೆ ಆಸಿಫ್ ಒಂದು ಬೋಣಗಿರಿ ಈಗ ಊಟ ಮಾಡಕ್ಕಂತಾನ್ರಿ ಈಗ ಅವನು. ಆಲೂಗಡ್ಡೆ ಪಲ್ಯ, ಬದ್ನಿಕಾಯಿನೂ ತೆಗ್ದು ತೆಗ್ದು ಆಲೂಗಡ್ಡೆ ಅಷ್ಟು ಹಚ್ಚಿರೋಂಗ, ದಾಲ್ಚೆ ಅನ್ನ, ಆಮೇಲೆ ಕಡೆ ತತ್ತೀರಿ ಕುದಿಸಿದ್ದೊಂದು ಕೊಡೋಮ್ಮ. ಸಲ್ಮಾನ್ ಅದಾನಲ್ಲಿ, ಅವನು ಊಟ ಮಾಡ್ತಾನೆ ಕೇಳು.
ये क्या खा रहा है उसमें फ्रिज में?
ಹಾಂ ಅಪ್ಪ, ಖಾರ ರೀ ಅವು.
फ्रिज में रखा है।
ಇಲ್ಲ ತಂದು ಮೆತ್ತಗಾಗ್ಬಿಡ್ತಾವೆ ಥಂಡಿಗೆ ಅವು. ಅದ್ರಾಗಿಟ್ಟು ಕುರುಕುರು ಹೆಂಗೆ ಇಟ್ಟಿರ್ತೀರಿ ನೀವು ಹಂಗೆ ಇರ್ತಾವಪ್ಪ ಅದ್ರಾಗ. ಹಾಂ, ಹೆಂಗೆ ಇಟ್ಟಿರ್ತೀರಿ ಹಂಗೆ ಏನೂ ಆಗಲ್ಲ, ಕಿಮ್ಮುಟ್ಟಾಗಂಗಿಲ್ಲ, ಏನಿಲ್ಲ ನೋಡ್ರಿ. ಪರ್ವಿನ್ ಬಂದ್ ನೋಡ್ರಿಪ್ಪ, ಆರಾಮಿದ್ದಿಲ್ಲ ಅಂತ ಆಕಿಗೆ ಇವತ್ತು ಲೇಟಾಗಿ ಬಂದ್ರಿ ಆಕಿ. ಈಗ ಹೆಂಗೆ ಅನ್ಸೈತೆ ತೋರ್ಸ್ಕೊಂಬಂದ್ಮೇಲೆ? ಆರಾಮ್ ಅನ್ಸೈತೆ? ಹಾಂ, ಚಲೋ ಆತ್ ಬಿಡ್ವಾ. ನಮ್ಮ ಅಪ್ಪ ಫೋನ್ ಹಚ್ಚಾರ ಅವ್ರು. ಆರಿಫ್ ಒಂದು ಬರ್ತಡೇ ಕೇಕ್ ಬಂತ್ರಿಪ್ಪ ಇಲ್ಲಿ.
ಚಾಚಿ, ಮಂಗ್ಯಾದು ಸಿಗ್ಲಿಲ್ಲ ನಮಗ.
ಸಿಗ್ಲಿಲ್ಲನ? ಅದಕ್ಕೆ ಡೋರಿಮನ್ ತೊಗೊಂಬಂದಿನ.
ಅದಕ್ಕೆ ಡೋರೆಮೋನ್ ತಗೊಂಬಂದೇವಿ.
ಹ್ಞೂ, ಚಂದ ಐತೆ ನೋಡಿ ಹೆಸ್ರಿನ.
ಆಕಿನೂ ಒಂಥರ ಡೋರೆಮೋನ್ ಇದ್ದಾಗ ಅದಾಳಲ್ಲ.
ಹೌದನ? ಚಂದ ಐತಮ್ಮ, thank you.
ಚಂದ ಐತ್ರಿ.
ಹ್ಞೂ,
ನಿಮಗಲ್ರಿ.
ನಾ ಹೇಳ್ಬೇಕಾಕಿ thank you ಅಂತ.
ನನಗೆಲ್ಲ ಗೊತ್ತೈತಿ, ನನ್ನ ಮಗಳಿಗೆ ತೊಗೊಂಬಂದೆ. ಹೇಳ್ಕರ್.
ಕಟ್ ಮಾಡ್ರಿ ಜಲ್ದಿ.
ಏಯ್ ಬೇಡ, ಊಟ ಮಾಡಿ ನಡ್ರಿ.
ಏ, ಫಸ್ಟ್ ಕಟ್ ಮಾಡ್ರಿ.
ಬೇಡ ಬಾ, ಎಲ್ಲರೂ ಹೊಟ್ಟೆ ಸರ್ ನಡಿ, ಟೈಮ್ ಆಗೈತೆ ಆಗಲಿಗೆ, ಊಟ ಮಾಡ್ರಿ.
ಏ, ಕೊಟ್ಟ ಇದು ಮಾಡೋದು ಸರಿ.
ಬೇಡ ತಗೋ, ಬೇಡ, ಊಟ ಮಾಡ್ರಿ ಊಟ.
ಮೊದಲ್ ಕೇಕ್ ಕಟ್ ನಾನಿ.
ಬಯ್ಯ ನೀರು ತುಂಬ್ಕೊಡೋಕಾಯ್ತಮ್ಮ, ನೀರು ತುಂಬ್ಕೊಡೋರಿಗೆ. ಇಲ್ಲಿ ನಮ್ಮ ಸೈರಾಪನು ಮತ್ತು ಪರ್ವಿನ್ನು ಊಟಕ್ಕೆ ಕೊಟ್ರಿ. ನಸರಿನ ಹೆಂಗೈತೆ ಮಡಿಗೆ?
ಏ, ಅಡ್ಗೆ ಚಲೋ ಐತ್ ಚಾಚಿ.
ತತ್ತಿ ಹಚ್ಚೋ.
ಬ್ಯಾಡ್ರಿಪ್ಪ.
ಏಯ್ ತತ್ತಿ ತಗೋರಿ, ಕುದ್ಸಿದ ತತ್ತೆವು.
ಇಲ್ಲ, ಅವು ಬಡ್ದಾಡ್ತಾವ ಒಳಗ ಹೊಟ್ಟೆಗ.
ಇಲ್ಲ ತಗೋ, ಇಲ್ಲ ಇಲ್ಲ ತಗೋ, ಹೊಡೆದಾಡಂಗಿಲ್ಲ.
ಹೊಡೆದಾಡಂಗಿಲ್ಲ ಅವು. ಎಲ್ಲ ಸೇರಿ ಅಲ್ಲಿ
ಹಚ್ಚಿ ದಾದಿ ಮ್ಯಾಗ ಹಚ್ರಿ. ಇಲ್ಲಿ ಎಲ್ಲಾರು ಕುಂತಾರ ನೋಡ್ರಿ. ಈಗ ಎಷ್ಟು ಜನ ಬಂದಾರ ಇಲ್ಲಿ, ಅಷ್ಟು ಜನ ಕೊಟ್ಟಿವ್ರಿ ಈಗ. ಗಂಟ್ಲು ಹೆಂಗೆ ಅದು ಸರಳ ಆತನ್ರಿ ಬಾಬಾ?
ಸಾರು ಬಿಸಿ ಇರ್ಬೇಕು ಅದು, ತಣ್ಣಗೈತದ.
ಸಾರು ಬಿಸಿ ಬೇಕನ್ರಿ? ಅಯ್ಯೋ, ಹಾಂ, ಗಂಟ್ಲು ಸರಿ ಆಕೈತ್ರಿ ಅವಾಗ ರೀ.
ಅವಾಗ ಗಂಟ್ಲು ಸರಿ ಆಕೈತಿ.
ಏ ಬಾಬಾಗ ಸಾರು ಒಂದಿಟ್ಟು ಡಬ್ರಿ ಒಳಗೆ ಬಿಸಿ ಮಾಡ್ಕೊಂಬಾಮ, ರೊಟ್ಟಿ ಮ್ಯಾಗ ಹಾಕೊಳಕ್ ಬೇಕಂತವ್ರಿ.
ಬಿಸಿ ಕಜ ಸಾರು.
ಹ್ಞೂ ಓ ರೀ, ಆರಿಫನ್ ಬರ್ತಡೆ ರೀ ಇವತ್ತ. ಹ್ಞೂ, ಕೇಕ್ ತೊಗೊಂಬಂದಿರಿ, ಮತ್ತೆ ಕೇಳ್ತಿರಲ್ರಿ ನೀವು.
ಕಟ್ಟ ಮಾಡ್ಸಿಲ್ಲ ನಮ್ಮ ಕಡೆಯಿಂದ.
ಆಮೇಲೆ ಊಟ ಗೀಟ ಮಾಡ್ರಿ, ಈಗ ಹೊಟ್ಟೆ ಸತ್ರಿ, 3 ಗಂಟೆ ಆ ಟೈಮ್ ಊಟ ಮಾಡಿದ ಮೇಲೆ ರೀ. ಹ್ಞೂ ರೀ, ಬಾ ಬಾ, ತತ್ತಿ ಹಚ್ಚಿರಿ ಎಲ್ಲರಿಗೂ.
ಪುಪ್ಪು ಅಬ್ಬಿ.
ಬಂದ್ರು ನೋಡಪ್ಪ. ಸಣ್ಣ ಬರ್ಲಿಲ್ಲ ರೀ, ಒಲ್ಯಾಕತ್ತದ ಆಕಿ. ಇರ್ಲಿ ಬಿಡ್ರಿ, ಒಲ್ಲೆ ಬಿಡ್ರಿ, ಮತ್ತೇನು ಮಾಡ್ತೀರಿ. ಇವ್ ರಾಜದ ಮಜದ್ ಬಂದಿಲ್ರಿ ಇವತ್ತು ಯಾಕ? ಸಾನಿಯಾ ಅಮ್ಮ ಏನು ಮಾಡ್ತಿದ್ರ?
ಅವ್ರು ಏನೋ ಮಾಡತ್ತಿದ್ರು.
ಹಬ್ಬ.
ವಿಡಿಯೋ ಅದ ಮಾಡತ್ತಿದ್ರು.
ಹೌದನ?
ಬರ್ತಾರ.
ಹ್ಞೂ.
ಈಗಿನ ಸಾಲಿ ಹೋಗಿದ್ಲವ, ಈಗ ಬಂದ ಸಾಲಿ.
ಇವತ್ತು ಸಂಡೇ ರೀ ಬಾಬಾ.
ಸಂಡೆ ಚಾಲು ಇರುತ್ತೆ ಸಾಲಿ ಶನಿವಾರ.
ಊಟನ ಮಾಡಿಲ್ವಾ ಚಾಚಿ?
ಊಟ ಮಾಡಿಲ್ಲದಿಲ್ಲ ಹೆಸ್ರನ ನಿಮ್ಮ ಪಪ್ಪು ಪಪ್ಪು ಬರ್ಲಿ ಅಂತ ನಾವು ಹಂಗ ಕೂತ್ಕೊಂಡು ನೋಡ್ರಿ ಈಗ.
ಉಪ್ಪು ಬರ್ಲಿ ಅಂತೇಳಿ ನಾನಂದ್ರ ಊಟನ ನೋಡೇ ಇಲ್ಲ. ಹೆಂಗಾಗೈತ್ರಿ?
ಆ ನೋಡಿಲ್ಲ ನಾವು, ನಮ್ಮನ್ನ ಕೇಳ್ತಿಲ್ಲ ನೀನು.
ಕಲರ್ ಹೆಂಗಾಗೈತೆ ಅನ್ನೋದು, ಅಡಿಗೆ ಕಲರ್ ಹೆಂಗಾಗೈತೆ ನನಗೆ ಗೊತ್ತ.
ಏನೈತೇನ್ವ?
ನಾವಂತೂ ತಿಂದಿಲ್ಲ. ನೋಡಿ ಹೇಳ್ತಾ ನಮ್ಮ ಅತ್ತೆ ನೋಡಿ.
ಹ್ಞೂ, ಏತ್ ಅಂಡ ಹಚ್ಚ, ತತ್ತಿ ಹಚ್ಚ ಪಪ್ಪು ಕೊಟ್ರಿ. ತತ್ತಿ ಹಚ್ಚುವರ್ರಿ. ಏ ಹಚ್ಚುವರಿ ಅಪ್ಪ, ತತ್ತಿ ಹಚ್ಚುವರಿ. ಏ ಖುಷಿ, ತತ್ತಿ ಹಚ್ಚುವರ್ ಸುಮ್ಮನ. ನೀವು ಹಚ್ಕೋರ್ಲಿ, ನೀವು ಹಚ್ಕೋರಿ. ಏನು ಬೇಕಾ?
ಸರ್ಪ್ರೈಸ್ ಐತೆ ಮತ್ತೇನಾರ?
ಸರ್ಪ್ರೈಸ್ ಏನಿಲ್ಲ ತಗೋವನ ಸರಪ್ಪ, ನೀನ ಕೊಟ್ಟೆಲ್ ದೊಡ್ಡ ಸರ್ಪ್ರೈಸ್ ನಮಗ್ ಲೇಟಾಗಿ ಬಂದು.
ಅರ್ಶಿ ಏನಂತಾಳ್ರಿ ಅಪ್ಪ ಆಕಿಗೆ? ಈಕಿ ಇದ್ರೊಳಗೆ ಗಿಫ್ಟ್ ತೊಗೊಂಬರ್ವಾ ಅಂತಂದ್ರೆ ಆಕಿನಂತಾಳ, ನನಗ ಇದನ್ನ ಕೊಡ್ಬೇಕು ನೋಡುವ, ಏನದು ಮಾಸ್ಟರ್ ಬೆಡ್ರೂಮ್ ಮಾಡ್ಬೇಕು ನೋಡಿ ನನ್ನ ಹೆಸರು ಅಂತಾಳೆ ಅರ್ಷಿ ರೀ. ಅರ್ಷಿ ಅಂತಾಳ್ರಿ.
ಈಕಿ ಬೆಡ್ರೂಮ್ ಕೊಟ್ಟ, ಆಕಿ ಹಾಲ್ ಕೊಟ್ಟ, ಈಕಿ ಬಾತ್ರೂಮ್.
ನಿನ್ನೆ ಕೇಕ್ ಇವತ್ತು ನೋಡಕತ್ತಾಳ.
ಹಾ.
चाची वहाँ में है माँ ऊपर का नहीं नहीं उसे ऊपर का बीच बीच में ना पकड़
ನೋಡಲ್ಲಿ ನೀ ಎಲ್ಲಿ ಇರ್ತಿದಿ?
ಒಂದ್ ಮೂಲೆ ಕೊಡ್ರಿ, ಒಂದ್ ಒಂದ್ ಟೈಲ್ಸ್ ಕೊಡ, ಒಂದ್ ಕಾಲ್ ಇರ್ತೇನೆ.
ಆಕಿಗೂ ಬೇಕಂತ, ಆಕಿಗೂ ಬೇಕಂತ ಆರಿಫ ಕೇಳ್ತಾ ಬಿಡ, ಚಲೋ ಐತಿ.
ಆಕಿ ಕೇಳಂಗಿಲ್ಲ.
ಕೇಳಿಲ್ಲ ಆಕಿ.
ಆಕಿ ಕೇಳಂಗಿಲ್ಲ, ಕಣ್ಣಾಗ್ತಾವ.
ಕೇಳಂಗಿಲ್ಲ, ಕಣ್ಣಾಗ್ತಾವ.
ಬಂದಿರ್ತಾವ ಆಕಿ ಅಲ್ಲಿ.
ಆಕೆ ದೊಡ್ಡ ಅಕ್ಕ ಅಲ್ಲ, ಅವ್ರೆಲ್ಲಾರ್ಕಿಂತ ಅಕ್ಕ ಅಲ್ಲ ಆಕಿ.
ಎಲ್ಲೋ ಕೇಳಲ್ ತಗೋ ಪಾಪ, ಭಾಳ ಇದ್ರಲಿಂತ್ರ ಕಟ್ಟಿದ್ ಮನಿ.
ಶಾಣೆ ಅದಾರ, ಎಲ್ಲಾ ಹುಡುಗ್ಯಾರು ಶಾಣೆ ಅದಾರ ಅವ್ರ.
ಹಂಗೆ ಕೇಳ್ತಾರ ಮ್ಯಾಲ್ ಬಾಯಿದ್ದ ಮನಸ್ಸಿದ್ದ ಕೇಳಿಲ್ಲ ಅವ್ರು ಯಾರು.
ಹಾ.
ಇಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ.
ನೋಡೋಣ ನಮ್ಮ ಅಕ್ಕ ಹೆಂಗ್
ಅಕ್ಕಿ ಮನಸ್ಸು ಹೆಂಗೈತಿ ಅಂತ ಹೇಳಿ ನೋಡ್ತಾರ ಅವ್ರು.
ನಾ ಹೆದ್ರಂಗಿಲ್ವಾ? ಯಾಕಂದ್ರೆ ನಮ್ಮ ಯಜಮಾನಪ್ಪ ಶ್ರೀರಾಮಚಂದ್ರ ಅವ. ಅವ ಕೃಷ್ಣ ಆಗ ಕೊಲ್ಲಂತಾನ.
ಚಲೋ ಆತ್ ಬಿಡು.
ಅದಕ್ಕ ನಾ ಹೆದರಂಗ.
ಇವರೆಲ್ಲ ಹೋಗಿ ನಿಂತ್ರ ಕೃಷ್ಣ ಆಗಿರ್ತಾರ.
ಆದ್ರೂ ಒಂದ್ ಸೈಡ್ಲಿಂದ ಬಾಣ ಹಿಡಿದಿರ್ತಾನ ಅವ.
ತಂಬರ್ವ. ನಮ್ಮ ಅಜುದು ಮಜದು ಕುಂತಾರ ಇಲ್ಲಿ ಇಬ್ರು. ಯಾಕ ಇವತ್ತು ಲೇಟಾಗಿ ಬಂದಾರ ಇವ್ರು. ಇವ್ರು ಹಂಗ ನೋಡ್ರಿ, ಇವ್ರು ಏನ್ರಿ ದಿನ ಹಿಂಗೆ ಮುದ್ದ ಮಾಡ್ತಾರೆ ಗೊತ್ತೈತಿ ನನಗೆ, ಹೌದಿಲ್ಲ? ಮತ್ತು ಉಳ್ಳಾಗಡ್ಡಿ ತಂಬರಿ, ನಿಂಬೆಹಣ್ಣು ತಂಬರಿ ಅಂತ ಕುತ್ಕೊಂಡು. ಚಲೋ ಆತ್ ಬಿಡು. ಯಾಕೆ ಲೇಟ್ ಆತ ಕರೆ ಹೇಳ್ರಿ? ಬಿಸಿಲಿತ್ತ, ಈಗ ತಣ್ಣಗಿತ್ತಲ್ಲ ಈಗ ಬಂದಾಗ. ಹಾಂ, ಶಾನೆ ಇದೀವಿ. ಏನು ರೈತ ಅಂತಂದಾಗ ಬೆಳಗ್ಗೆನ ಬರೋವ, ಇವತ್ತು ಮುದ್ದ ಮಾರಿಪ ಐತೆ ಅಂತಂದಾಗ ಬಂದು ಅಲ್ಕಾರಿಪ ಮಾತಾಡ್ಸಲ್ಲ ನಿಮ್ಮನ್ನ. ಹೌದು ಮತ್ತೆ. ಈಗ ನೋಡ್ರಿ ಟೈಮ್ ಅಲ್ಲಿ 4:30 ಆತು. ನಮ್ಮ ಆಯಿಷಾ ಅಪ್ಪ ಅವ್ರು ಇದನ್ನ ಕೊಟ್ಟು ಕಳ್ಸ್ಯಾರಲ್ರಿ, ಏನದು ಬಿಸ್ಕಿಟ್ ಅದೆಲ್ಲ ಬೆಳಗ್ಗೆ. ಹಾಗಾಗಿ ಈಗೆಲ್ಲ ಹುಡುಗರ್ಗು ಚಾನು ಬಿಸ್ಕಿಟ್ ಮತ್ತು ದೊಡ್ಡರಿಗೂ ರೀ. ಮತ್ತು ದೊಡ್ಡವ್ರಿಗೆ ನೋಡ್ಕೊಂತ ಕುಂದ್ರಬೇಕ್ರಿ, ಹಂಗಾಗಿ
तमन्ना संभाल लो।
ನೋಡ್ರಿ ಹೆಂಗ್ ಮಾಡ್ತೀರ.
ದೊಡ್ಡವ್ರಿಗೆ ನೋಡ್ಕೊಂತ ಕುಂದ್ರಬೇಕೇನ್ರಿ. ಅದಕ್ಕೆ ಎಲ್ಲರಿಗೂ ಈಗ ಬಿಸ್ಕಿಟ್ ಹರ್ದರ್ದು ಕೊಡನ್ರಿ. ನಮಗೆ ಇದರಿಂದ ಬಂದು ದುಬೈಲಿಂತ ರೀ ಅವರೆಲ್ಲ ಫೋನ್ ನಂಬರೆಲ್ಲ ತೊಗೊಂಡು ಇವನ್ನೆಲ್ಲ ಕೊಟ್ಟು ಕಳ್ಸ್ಯಾರ. ಹ್ಞೂ ರೀ.
ಹೌದೇನ್ರಿ, ಚಲೋ ಆತಲ್ರಿ.
ಮತ್ತೆ ಇವಾಗ ಅವ್ರ ಏನೋ ಏನು ಗೊತ್ತಿಲ್ಲ ನನಗೆ, ಒಟ್ಟು ಸರ್ಪ್ರೈಸ್ ಕೊಡ್ಸಾಕತ್ತಾರ ಅವರು, ಬರಾಕತ್ತಾರಿ.
ಹಾ, ಒಟ್ಟು ಗಿಫ್ಟ್ ಬರಾಕತ್ತಾವ.
ಆದ್ರೆ ಏನೈತೆ ಅಂತ ನನಗೆ ಗೊತ್ತಿಲ್ರಿಪ್ಪ.
प्लेट में रख ले कर तू।
ಲಾಸ್ಟ್ ಟೈಮ್ ನಮ್ಗೆ ಇದು ಬಂದಿತ್ರಿ, ಏನದು ಜಾಯನಮಾಜು ತಸ್ವಿ ಅವೆಲ್ಲ ಕೊಟ್ಟು ಕಳ್ಸಿದ್ರಲ್ರಿ, ಕುರಾನ್ ಇಡೋ ಅಂತ ಪೇಟಿ ಅಂತ ಏನಂತಾರಲ್ಲ ಅದು ಕೊಟ್ಟು ಕಳ್ಸಿದ್ರಲ್ರಿ.
ಜೈ ನಮಾಜ್. ರಿಯಾಲ್ ರೀ. ಹಾ,
ಹಾಂ, ಅವರ ಇವತ್ತು ಕೊಟ್ಟು ಕಳ್ಸಾಕತ್ತಾರ ಮತ್ತೆ.
ಚಲೋ ಆತ್.
ನಿಮ್ಮ ಸಹನಂದ್ರಿ, ಸಹನಂದ್ ಹೆಸ್ರು ಬೇಕಂದ್ರೆ ಅರೀಫ್ ಆಗ್ರಿ, ಒಬ್ಬೊಬ್ರು ಒಟ್ಟು ಹೆಣ್ಣು ಹುಡುಗರಿಗೆ ಒಂದೊಂದು ಹೆಣ್ಣು ಹುಡುಗರು, ಒಂದೊಂದು ಫ್ಯಾಮ್ಲಿ ಒಳಗೆ ಏನು ಹೆಣ್ಣು ಹುಡುಗರು ಒಂದೊಂದು ಹೆಣ್ಣು ಹುಡುಗರಿಗೆ ರೀ ಅಂತ ಬರ್ಕೊಂಡಾರಿಪ್ಪ ಅವರು. ಆದ್ರೆ ನಮ್ಗೆ ಗೊತ್ತಿಲ್ಲ ರೀ ಏನಂತ, ನಮ್ಗೆ ಏನು ಹೇಳಿಲ್ರಿ ಅವರು.
ಇರ್ಲಿ ತಗೋ, ಬರ್ರಿ.
ಹ್ಞೂ ರೀ, ಅದು ಬಂದಾಗನ ಕರೆ ರೀ.
ನಾವು ವೇಟ್ ಮಾಡಾಕತ್ತೀವಿ.
ಹ್ಞೂ, ವೇಟ್ ಮಾಡನ್ರಿ.
ವೇಟ್ ಮಾಡ.
ಏ ಒಂದು ಹಾಳೆ ತಂಬ ಇದನ್ನ ಅರ್ಬಿ ತಾಡ್ ತಂಬಲ್ಲ ಅರ್ಶಿಯ, ಹರ್ದು ಹಾಕ್ತೀನಿ ತಂಬಲ್ಲ ನಾನು, ಹರ್ದು ಹಾಕಿ ಎಲ್ಲರಿಗೂ ಕೊಡ್ತೀನಿ ತಂಬಲ್ಲ ನಾನು. ಇಲ್ಲ ನೋಡ್ರಿ, ಒಂದು ಕೇಕ್ನ ಅವರ ಕಟ್ಕಸಿದ್ದಪ್ಪ ಅವು.
ಹೌದ್ರಿ, ನೋಡ್ರಿ ಕೊಡವಲ್ ಸಾನಿ.
ಹ್ಞೂ, ಅವರ ಕಟ್ಕಸಿದ್ರಿ. ಕೊಡಕತ್ತ ಅಲ್ರಿ, ನಿಮ್ಮ ಸಮಾಧಾನ ಇಲ್ರಿ.
ಕೊಡೋದೇನಲ್ಲಿ ಮುಗೀತು ಆಯ್ತು ನಂದೊಂದು ಅರ್ಶಿಗರ್ದ.
ನೀ ತಿನ್ಲೇಪ ಮೊದಲ, ನೀ ತಿನ್ನ ವಲ್ಲ.
ಸಾನಿಯಪ್ಪ ಬರ ಜಗ ಪಕಡ.
ಲೇವ್ ಬಿಸ್ಕಿಟ್ ಲೇವ್,
ಕ್ಯಾಸಲ್.
ಏಕ್ ಚಾರ್ ಚಾರ್ ಲೇವ್.
ಏ, ಕ್ಯಾ ಕರೀತು?
ಆ ಪಪ್ಪ ಕ್ಯಾ
ವಿಡಿಯೋ ಬಂದ್ ಮಾಡ, ಬಂದ್ ಬೈಯೋದೈತಿ, ಬೈಯೋದೈತಿ ಈಗ.
ಇಡೇ ಬಂದ್ ಆಗಲ್ಲ ನೋಡ್ರಿಪ್ಪ ಅದು.
ಬೈಯೋದೈತಿ, ಬಂದ್ ಮಾಡ.
ಬೇರೆ ಬೇರೆ ಇದ್ರಾಗ ರೀ. ಏನ್ ದೊಡ್ಡ ವಿಷಯ ರೀ ಬೇದ್, ನೀವು ಎಲ್ಲರಿಗೂ ಗೊತ್ತಾಗೈತವ್ರಿ ನೀವು ಬೇದ ಸ್ವಸ್ತ್ರಿಗ್ರಿ.
ಮತ್ ನೋಡ ಅವ್ರ ಅತ್ತಿ ಹೆಂಗ್ ಬೇಟ.
ಸಣ್ಣ ಪಾಪರಿ ಅದು ನಮ್ಮ ಮನೆಗೆ ರೀ, ತಿನ್ಲ್ರಿ ಆಕಿ ಅದು ರೀ.
ಯಾವ್ದದ?
ತಮ್ಮನ ರೀ, ತಮ್ಮನ ಸಣ್ಣ ಪಾಪುರಿ ನಮ್ಮ ಮನೆಗೆ ರೀ ಅದು.
काम चोर आया लोड। चाची बोलते हैं माँ मुझे।
ಏ ಹರ್ಷಿ ಪಪ್ಪ ಗಾಬರಿ ಜನ ತಗಾರ ನೋಡಲ್ಲಿ ರೊಕ್ಕ ಅಂತ ಹೇಳಂದ. ಏಪ್ಪ ಬಿಸ್ಕೆಟ್ ಆದ್ರೂ ಚಿಂತಿಲ್ಲ, ನೀವು ಚಿಂತೆ ಮಾಡ್ಕೊಡ್ರಿ. ನೀವು ಗುಡ್ಡೆ ಐತಿ ಅಂದ್ರಿ, ಗುಡ್ಡೆ ರೀ.
ನಾವು ಗುಡ್ಡೇವಲ್ವಾ?
Good evening.
Good evening ತಿನ್ಬೇಕು ತಗೋರೀಗ.
ಬಿಸ್ಕೆಟ್.
ತಡಿ, ಅಲ್ಲಿ ಒಳಗೆ ಚಾ ಕೊಟ್ಟ ಹಾಕಿ ಕೊಟ್ಟು ಬರಕ್ ಹೊಂಟವ. ಇಲ್ಲ ಇಲ್ಲ ಇಲ್ಲ, ನಾ ಬಂದ್ಬಿಡಲ್ಲ, ನೀವು ಬೇರೆ. ಇಲ್ಲ ತಗೋರಿ, ಇಲ್ರಿ.
ಚಾ ಕುಡನ್ ಬಾ.
ಹ್ಞೂ, ಕುಡಿಯೋಣ. ನೀವು ತೊಗೊಂಡೇನೀಗ?
ಇಲ್ಲ.
ನನಗೆ ಕರೆಕತ್ತಿಲ್ಲ, ನಿನಗ ಇಲ್ಲ, ಇನ್ನೂ ಸಿಕ್ಕಿಲ್ಲ ಚಾ. ಅಲ್ಲಿ ಒಳಗೆ ಚಾ ಕೊಡಕ್ ಕುಂತಾರ ಅರಿಪರ್.
ಬಡೇಮಿ ಎಷ್ಟು ಹೇಳ್ತಾವಂತ ಚಾ ಕುಡಲ್ಲ ಮತ್ತು ಕೇಳತ್ತ.
ಕುಡಿಯಲ್ಲ ನಕಿ ಚಾನ?
ಇಲ್ಲ ಬಡೇಮಿ.
ಯಾಕಮ್ಮ?
ಚಾ ಕುಡಿದ್ ಬಿಟ್ಟೆ ಬಡೇಮಿ ನಾನು.
ಹೌದನ? ಚಲೋ ಮಾಡಿದೆ, ಒಳ್ಳೆ ಕೆಲಸ ಮಾಡಿ. ಹೆಂಗ್ ಬಿಟ್ಟು ಹೇಳಿವ ನಮ್ಗೊಂದಿಟ್ಟು.
ಮುಂಜಾನೆ ಅಷ್ಟೇ ಕುಡಿತೇನೆ ನಾನು. ಮುಂಜಾನೆ ಅಷ್ಟೇ.
ಮುಂಜಾನೆ ಅಷ್ಟ ಕುಡಿತೀವಿ.
ಹಂಗ್ ಬಿಡೋದಿಲ್ವಾ? ನಾವ್ ಒಂದ್ ಹೋಗೋತಾರ ಬೇಕು ನಮ್ ಚಾ. ನಾ ನೋಡುವ ಚಾ ಬಿಡೋದಿಲ್ಲ.
ತಂಬ ಅರ್ಶಿಯ, ಪುಪ್ಪು ಚಾ ಇಟ್ಕೊಂಡ್ ಕುಂತಾರಲ್ಲಿ. ಬಿಸ್ಕಿಟ್ ತಂಬ. ಇಟ್ಟಂಗ್ ಮಾಡ್ತೀರಂತ ಒಯ್ತಿರಂತ, ಇಟ್ಟಂಗ್ ಮಾಡ್ತೀರಿ ಅಂತ ಒಯ್ತಿರಂತ. ತಂಬರ ಇವ ಅವ್ರಿಗೆ ಕೊಡು. ದಾದಿಮ್ಮ ಒಂದೆರಡು ಕೊಡ್ರಿ ಇಲ್ಲಿ. ಏಯ್ ತಗೋರಿ, ಮ್ಯಾರಿಗೋಲ್ಡ್ ಕೊಡ್ರಿ, ಮ್ಯಾರಿಗೋಲ್ಡ್ ಅವ್ರಿಗೆ. ಮ್ಯಾರಿಗೋಲ್ಡ್ ಕೊಡಪ್ಪ.
वो नहीं ना दूसरा में
ಹ್ಞೂ, ತಿನ್ರಿ. ಕೊಟ್ರ ನಾವು ಚಾ ನಿನಗ? ನಂಗ ಸ್ವಲ್ಪ ಕೊಡಬೇಕಿಲ್ಲ ಅರ್ಶಿ ಅರಿಪ ಚಾ. ನಂಗ್ ಚಾ ಕೊಟ್ಟಿಲ್ಲ. ಗುಡ್ಡೆ ತಂಬ್ರ ಬಿಸ್ಕಿಟ್.
ನಮ್ಗ ಇದಿಲ್ಲ.
ಗುಡ್ಡೆ ಬೇಕಾ ನಿಮ್ ಬಿಸ್ಕಿಟ್?
ಬೇಡಪ್ಪ, ಬೇಡ. ಏ ನೋಡಿಲ್ಲ, ಎಷ್ಟಾಕೊಂಡು ಇದನ್ನ ಹಾಕೊಂಡಿಲ್ಲ.
ಹ್ಞೂ, ಕತಿ ಕೇಳಕತ್ತಾರಿ. ಆಕಿ ನಿದ್ದೆ ಬಂತನ್ರಿ ಅಜ್ಜಿ ಕತಿ ಕೇಳಿದ್ರಾಗ ನಸ್ರಿನಾಗ್ರಿ.
ಮನೆಗೆ ಹೋಗಕ್ಕೂ ಬಿಡ್ಬಲ್ರಿ ನೀವು.
ಹಾ, ಬೇಡ, ಮನಿಗೆ ಹೋಗಲ್ಲ, ಕ್ಯಾನ್ಸಲ್. ನಜ್ಮಾ ಅಪ್ಪ ಬರಾಕತ್ತ ತಡಿನ.
ನಾನು ಹೋಳಿಗೆ ತಿನ್ನಂಗ.
ಇವ್ರಿಬ್ರು ಡ್ಯಾನ್ಸ್ ಮಾಡ್ತಾರಂತ ನೋಡ್ರಿ, ನಮ್ಮ ತಮ್ಮನ ನಮ್ಮ ಸಿಮ್ಮುನು. ಹೌದಾ? ಓಪನಿಂಗ್ ಡ್ಯಾನ್ಸ್ ಈಗ ನಸ್ರನ್ ಕಳಿಸ್ಬಿಟ್ಟಾನ ಇವ್ರಿಗೆ. ಹಾ, ಈ ಕಡೆ ಹೊಳಬೇಕಿಲ್ರಿ ಅವ. ನಿಮ್ ಬರೀ ಹಿಂದ ನೋಡದಾತಲ್ಲ. ಸಿಮ್ಮಂದ್ ಬರೀ ಹಿಂದ ನೋಡದಾತ. ಅಯ್ಯ ತೋ, ಬ್ಯಾಡ ತಗೋರ.
ನಕೋ.
ಹಾ, ಕುರ್ಚಿ ಬೇಡ. ಇಲ್ರಿ ಅಪ್ಪ, ತಗೋಬೇಕು ಅಂತದೊಂದು ತಗೋಬೇಕಾಗೈತ್ರಿ.
ಏ ಮತ್ತೆ ಇದು ಮಾಡ್ಬೇಡ್ರಿ, ಎಲ್ಲ ಗಲೀಜ್ ಮಾಡ್ಬೇಡ್ರಿ, ಬಂದ್ ಕುಂದ್ರ. ಒಳಗೈತಿ ನೋಡಿ ರೀ, ಕಟ್ಟಿ ಬಿಡ್ತಾಂಬ್ರಿ ಒಳಗಿಂದ. ಟೇಬಲ್ ಬೇಡ ಅನ್ನಕತ್ತಾಳ್ರಿ ಹೆಸ್ರು. ಕೆಳಗ ಕುಂತ ಇದು ಮಾಡ್ಬಿಡ ಅನ್ನಕತ್ತಾಳ್ರಿ. ರಡ್ ತೆಗಿತೀರಿ ಅದನ್ನ? ಹಚ್ಚಲ್ಲ, ಹತ್ತಲ್ಲ ಆಟ ಹತ್ತಲ್ಲಪ್ಪ. ಹೋತದ. Happy birthday to you.
Happy birthday to you. Happy birthday to you. Happy birthday.
First 5 ಬಾರಿ.
ಬರೇ ಅಸಹ್ಯ ಮಾಡಿದ್ರ ಇರ್ತಾನ್ರಿಪ್ಪ.
ಬ್ರೆಡ್ ಖಲಾಡಿತ್ತು.
ಕ್ರೀಮ್
ಅಯ್ಯೋ.
ले बाबा का क्या है तू?